Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ನಿಮಗೆ ಕರಿಬೇವು ಪೊಂಗಲ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಎಲ್ಲರೂ ನಾರ್ಮಲಾಗಿ ಸ್ವೀಟು ಖಾರ ಪೊಂಗಲ್ ತಿಂದಿರ್ತೀರ, ಬಟ್ ಈ ಥರ ಒಂದು ಹೊಸ ರೆಸಿಪಿನ ಯಾರೂ ಟ್ರೈ ಮಾಡಿರಲ್ಲ. ಒಂದು ಸಲ ಟ್ರೈ ಮಾಡಿ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು ಕೂಡ, ಬೇಗನೆ ಮಾಡಿಕೊಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನಾನು ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು. ಇವಾಗ ನಾನು 1.5 ಗ್ಲಾಸಷ್ಟು ಅಕ್ಕಿನ ತೊಗೊತಾ ಇದ್ದೀನಿ. ಅಂದರೆ ರೈಸ್, ನಾರ್ಮಲ್ BT ರೈಸ್ನ ತೊಗೊತಾ ಇದ್ದೀನಿ. ನಿಮ್ಗೆ ಯಾವ ರೈಸ್ ಬೇಕು ನೀವು ಆ ರೈಸಲ್ಲಿ ಮಾಡ್ಕೊಬೋದು. ಮತ್ತು ನೆಕ್ಸ್ಟು ಇವಾಗ ಅದೇ ಕ್ವಾಂಟಿಟಿಲಿ, ಅಂದರೆ ನಾವು ರೈಸ್ನ ಎಷ್ಟು ತೊಗೊಂಡಿರ್ತೀವಿ ಅದೇ ಕ್ವಾಂಟಿಟಿಲಿ ನಾವು ಇವಾಗ ಹೆಸರು ಬೇಳೆನ ತೊಗೊತಾ ಇದ್ದೀನಿ. 1.5 ಗ್ಲಾಸಷ್ಟು ನಾವು ರೈಸ್ನ ತೊಗೊಂಡ್ರೆ ಅಟ್ಲೀಸ್ಟ್ 1 ಗ್ಲಾಸ್ ಆದರೂ ನೀವು ಹೆಸರು ಬೇಳೆನ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ ಪೊಂಗಲು. ನಾರ್ಮಲ್ ಪೊಂಗಲ್ಗೂ ಅದೇ ರೀತಿಯೇ ಹಾಕೋದು, ಇದಕ್ಕೂ ಅದೇ ರೀತಿಯೇ ಹಾಕ್ಕೊಬೇಕು. ನೆಕ್ಸ್ಟು ಅದನ್ನು ಚೆನ್ನಾಗಿ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳೆದು ಅದಕ್ಕೆ ಒಂದು 2ರಿಂದ 3 ಪಟ್ಟು ನೀರನ್ನು ಹಾಕ್ಕೊಳ್ಳಿ. ಅಂದರೆ ನಾರ್ಮಲಾಗಿ ಪೊಂಗಲ್ಗೆಲ್ಲ ಯಾವ ರೀತಿ ನೀವು ಬಳಸ್ತೀರಾ ಆ ರೀತಿ ನೀರನ್ನ ಹಾಕ್ಕೊಳ್ಳಿ. ನೀರನ್ನ ಹಾಕ್ಕೊಂಡು ವಿಷಲ್ಗಿಡಿ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ವಿಷಲ್ಗೆ ಅಂತ ಇಡಿ. ಒಂದು 2ರಿಂದ 3 ವಿಷಲ್ ಹೊಡೆದ್ರೆ ಸಾಕು, ಚೆನ್ನಾಗಿ ಪೊಂಗಲ್ಗೆ ಎಷ್ಟು ಬೇಕೋ ಅಷ್ಟು ರೆಡಿಯಾಗಿರುತ್ತೆ. ನೆಕ್ಸ್ಟು ಅದು ಕುಕ್ಕರ್ ವಿಷಲ್ ಹೊಡೆಯೋ ಅಷ್ಟರಲ್ಲಿ ನಾವೀಗ ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪನ ಹಾಕ್ಕೊಂಡು ಇದಕ್ಕೆ ಜೀರಿಗೆ, ಮೆಣಸು ಮತ್ತು ಕರಿಬೇವು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ನೀವು ಕರಿಬೇವನ್ನ ಎಷ್ಟು ಹಾಕ್ಕೊತೀರೋ ಅಷ್ಟು ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ಅಂದರೆ ಜಾಸ್ತಿ ಜನಕ್ಕೆ ಮಾಡ್ತೀನಿ ಅಂದರೆ ಜಾಸ್ತಿ ಕರಿಬೇವಿನ ಸೊಪ್ಪು ಬೇಕಾಗುತ್ತೆ. ನಾರ್ಮಲಾಗಿ ಒಂದು 4 ಜನರಿಂದ 5 ಜನಕ್ಕೆ ಬೇಕು ಅಂದರೆ ನಾನು ಇವಾಗ ಹಾಕ್ತಾರಂಥ ಕ್ವಾಂಟಿಟಿನ ನೋಡಿಕೊಂಡು ನೀವು ಹಾಕೊಬೋದು. ಆದಷ್ಟು ಕರಿಬೇವನ್ನ ಜಾಸ್ತಿ ಬಳಸಿ, ಏನು ಕರಿಬೇವು ಸ್ಮೆಲ್ ಬರೋದು ತಿನ್ನುವಾಗ ಆ ಥರ ಎಲ್ಲ ಆಗುತ್ತೆ ಅಂತ ಅಂದ್ಕೊಳ್ಳೇಬೇಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಆ ರೀತಿ ಕರಿಬೇವು ಸ್ಮೆಲ್ ಬರೋದು ಆ ಥರ ಏನೂ ಬರೋಲ್ಲ, ಗೊತ್ತೇ ಆಗಲ್ಲ ಇದು ಕರಿಬೇವೊಂದು ಪೊಂಗಲ್ನ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ತುಪ್ಪದಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಎರಡನ್ನೂ ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ಕರಿಬೇವನ್ನ ಚೆನ್ನಾಗಿ ಒಂದು 2 ನಿಮಿಷ ರೋಸ್ಟ್ ಮಾಡ್ಕೊಳ್ಳಿ. ಅಂದರೆ ಅದು ಏನು ಕಪ್ಪಗಾಗಬೇಕು ಆ ಥರ ಏನಿಲ್ಲ, ಹಸಿರಿಗೇನೆ ಇರಲಿ. ಒಂದು 2ರಿಂದ ತುಪ್ಪದಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು.
ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ, ಅದು ಕೂಲಾಗಕ್ಕೆ ಬಿಟ್ಟು ಆಮೇಲಿಂದ ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ, ಅಂದರೆ ಪೌಡ್ರು ಮಾಡ್ಕೊಳ್ಳಿ.
ನೀರು ಗೀರು ಏನೂ ಬಳಸೋಂಗಿಲ್ಲ, ಹಾಗೇ ರುಬ್ಕೊಂಡ್ರೆ ಅದು ನೀಟಾಗಿ ಪೌಡ್ರ್ ಥರ ಆಗುತ್ತೆ. ಅದು ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೆ ನಾವೀಗ ನೆಕ್ಸ್ಟು ಮತ್ತೆ ಅದೇ ಬಾಣಲಿಗೆ ನಾವು ಯಾವುದ್ರಲ್ಲಿ ಈಗ ರೋಸ್ಟ್ ಮಾಡ್ಕೊಂಡಿರ್ತೀವಿ ಅದೇ ಬಾಣಲಿಗೆ ಮತ್ತೆ ಇನ್ನೊಂದು ಟೇಬಲ್ ಸ್ಪೂನಷ್ಟು, 2 ಟೇಬಲ್ ಸ್ಪೂನಷ್ಟು ನೀವೆಷ್ಟು ತುಪ್ಪನ ಬಳಸ್ಕೊತೀರ ಅಷ್ಟು ಟೇಸ್ಟಿಯಾಗಿರುತ್ತೆ ಪೊಂಗಲು.
ತುಪ್ಪ ಸ್ವಲ್ಪ ಕಾದಿದ ತಕ್ಷಣ ಇದಕ್ಕೆ ನೀವು
ಸಾಸಿವೆ ಮತ್ತು ಜೀರಿಗೆ ಮೆಣಸನ್ನು ಹಾಕ್ಕೊಳ್ಳಿ. ಜೀರಿಗೆ ಮೆಣಸು ಆಲ್ರೆಡಿ ಹಾಕಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಕ್ವಾಂಟಿಟಿಲಿ ನೀವು ಬಳಸ್ಕೊಳ್ಳಿ. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೊಂಡು ನೆಕ್ಸ್ಟು ಚೆನ್ನಾಗಿ ಬೆಳ್ಳುಳ್ಳಿನ ಜಜ್ಜಿ ಇಟ್ಟಿರೋಂಥ ಬೆಳ್ಳುಳ್ಳಿನ ಬಿಡಿಸಿ, ಪಪ್ಪನ್ನ ಬಿಡಿಸಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಎಷ್ಟು ಚೆನ್ನಾಗಿ ಜಾಸ್ತಿ ಹಾಕ್ಕೊತೀರ ಅಷ್ಟು ಟೇಸ್ಟಾಗಿರುತ್ತೆ
ಪೊಂಗಲು. ಮತ್ತು ಗೋಡಂಬಿನೂ ಹಾಕೊಬೋದು. ಗೋಡಂಬಿ ಹಾಕೊಂಡ್ರೆ ಟೇಸ್ಟ್
ಚೆನ್ನಾಗಿರುತ್ತೆ. ಗೋಡಂಬಿ ಇರಲಿಲ್ಲ, ಅದಕ್ಕೆ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಬಳಸ್ಕೊಬೋದು. ಮತ್ತು ಹಸಿಮೆಣಸಿನ್ಕಾಯಿನ ನಿಮಗೆ ಖಾರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಖಾರ ಇರೋದ್ರಿಂದ ಒಂದು 2ರಿಂದ 3 ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ.
ನಾನು ಕಟ್ ಮಾಡಿ
ನಿಮ್ಗೆ ಖಾರ ಬೇಕು ಅಂದರೆ ಇನ್ನೂ ಜಾಸ್ತಿನೂ ಕೂಡ
ಹಾಕೊಬೋದು. ಹಾಕ್ಕೊಂಡು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡಬೇಕು. ಇದು ಚೆನ್ನಾಗಿ ತುಪ್ಪದಲ್ಲಿ ರೋಸ್ಟ್ ಆಗಿದ್ದಾದಮೇಲೆ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರುವಂಥ ಈಗ ಪೌಡ್ರನ್ನ ಅಂದರೆ ಕರಿಬೇವು ಪೌಡ್ರನ್ನ ನೀವೀಗ ಅದಕ್ಕೆ ಹಾಕ್ಕೊತೀನಿ. ಇವಾಗ ಹುರಿತಾ ಇರೋಂಥ ಮೆಣಸಿನ್ಕಾಯಿ ಮಸಾಲೆ ಇರುತ್ತಲ್ಲ, ಇದನ್ನ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು.
ಅದರೊಳಗಡೆ ನಾವು
ಅಷ್ಟರಲ್ಲಿ ರೈಸ್ ನೋಡಿ, ಇಲ್ಲಿ ರೆಡಿಯಾಗಿದೆ.
ರೆಡಿಯಾಗಿರುತ್ತೆ.
ಇಷ್ಟಿದ್ರೆ ಸಾಕು. ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀವು ಬಿಸಿನೀರನ್ನ ಆ್ಯಡ್ ಮಾಡ್ಕೊತ ಹೋಗ್ಬೋದು.
ಸ್ವಲ್ಪ ಬಿಸಿನೀರನ್ನ ಅದಕ್ಕೆ
ಇವಾಗ ಆಗಿರೋಂಥ ರೈಸ್ಗೆ
ನಾವು ಮಾಡ್ಕೊಂಡಿರೋಂಥ ಮಸಾಲೆನ ಹಾಕಿ ಚೆನ್ನಾಗಿ
ಮಿಕ್ಸ್ ಮಾಡಬೇಕು. ಉಪ್ಪು ಖಾರ ಏನಾದರೂ ಬೇಕು ಅಂದರೆ ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಉಪ್ಪನ್ನ ನಾನು ಎರಡಕ್ಕೂ ಬಳಸಿರೋದ್ರಿಂದ ಸ್ವಲ್ಪ ನೋಡಿಕೊಂಡೇ ಬಳಸಿ. ಇವಾಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಅಂದರೆ ಬೆಳ್ಳುಳ್ಳಿ ಹಾಕ್ದಾಗ್ಲೇ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕಾಗಿತ್ತು,
ಮರ್ತೋಯ್ತು ಸ್ವಲ್ಪ, ಅದಕ್ಕೆ ನಾನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಏನಿಲ್ಲ, ಆಮೇಲೆನೂ ಹಾಕ್ಕೊಬೋದು. ಬೇಕು ಅಂದರೆ ನೀವು ಮೊದಲೇ ಶುಂಠಿನೂ ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಬೇಕಾದರೆ ಹಾಕ್ಕೊಬೋದು. ಇಲ್ಲಾಂದರೆ ಪೇಸ್ಟ್ ಇದ್ರೂ ಪೇಸ್ಟನ್ನು ಹಾಕ್ಕೊಂಡು ನೆಕ್ಸ್ಟು ಒಂದು ಸ್ವಲ್ಪ ಕರಿಬೇವನ್ನ ಮೇಲ್ಗಡೆ ಹಾಕ್ಕೊಂಡು ಹಂಗೇ ಅದನ್ನು ರೋಸ್ಟ್ ಮಾಡ್ಕೊಬೇಕು. ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ನೀವು ರೈಸ್ ರೆಡಿಯಾಗಿರುತ್ತಲ್ಲ,
ಆ ರೈಸ್ಗೆ ನೀವು ಈ ಒಂದು ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಬೇಕು ಅಂದರೆ ನೀವು ಸ್ವಲ್ಪ ಖಾರ ನೋಡಿಕೊಂಡು, ಖಾರ ಬೇಕು ಅಂದರೆ ಮೆಣಸು ಎಲ್ಲನೂ
ಜಾಸ್ತಿ ಹಾಕ್ಕೊಳ್ಳಿ. ಖಾರ ಕರೆಕ್ಟಾಗಿರಲಿ ಸಾಕು ನಮಗೆ ಇದೇ ಕ್ವಾಂಟಿಟಿಲಿ
ಇದ್ದರೆ ಅಂದರೆ ನಾವು ಎಷ್ಟು ಹಾಕಿರ್ತೀವಿ ಅದನ್ನು ನೋಡಿಕೊಂಡು ನೀವು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ತುಪ್ಪನ ಸ್ವಲ್ಪ ಜಾಸ್ತಿನೇ
ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಗೋಡಂಬಿ, ತುಪ್ಪ, ಬೆಳ್ಳುಳ್ಳಿ ಇದೆಲ್ಲ ಜಾಸ್ತಿ ಹಾಕ್ಸ್ಕೊಂಡಷ್ಟು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ನಾರ್ಮಲಾಗಿ ನೀವು ಸ್ವೀಟ್ ಪೊಂಗಲ್, ಖಾರ ಪೊಂಗಲೆಲ್ಲ ತಿಂದಿರ್ತೀರ. ಆಲ್ಮೋಸ್ಟ್ ಈ ರೀತಿ ಒಂದು ಕರಿಬೇವು ಪೊಂಗಲ್ನ ಯಾರೂ ನೋಡಿರಲ್ಲ,
ತಿಂದೂ ಇರಲ್ಲ. ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ಮನೆಯವರೆಲ್ಲ ಪಾತ್ರೆನೇ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿ ಕೂಡ. ಕರಿಬೇವು ತುಂಬ ಒಳ್ಳೆಯದು, ಕಣ್ಣಿಗೆಲ್ಲ ತುಂಬಾ ಒಳ್ಳೆಯದು.
ಅದರಿಂದ ಈ ರೀತಿ ಒಂದು ಹೊಸ
ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.